ಮೊದಲನೇದಾಗಿ ನಾನು ಅಧ್ಯಕ್ಷನಾದ ಮೇಲೆ ನನಗೊಂದು ಆಸೆ ಇತ್ತು, ಒಂದು ಪ್ರವಾಸ ಮಾಡಿಸೋಣ ನಮ್ಮ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸಿಗೆ, ಇನ್ನಿತರ ಮೆಂಬರ್ಸ್ಗಳಿಗೆ ಅಂತ ಇತ್ತು. ಭಾಳ ಹೇಳ್ತಾನು ಕೂಡ ಇದ್ದೆ, ತಮ್ಗಳು ಒಂದು ಒಂದು ಕೂಡ ಹೇಳಿದ್ದೀನಿ ನಾನು. ಹಾಗಾಗಿ ಒಂದು ಸಣ್ಣ ಪ್ರವಾಸನ ಕೈಗೊಂಡಿದ್ದೆ ಗೋವಾಕ್ಕೆ. ಗೋವಾ ಪ್ರವಾಸ ನಾವೊಂದು ಏನೋ ನಮ್ಮದು ಮೀಟಿಂಗ್ ಕರಿಬೇಕಾಗಿತ್ತು, ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಕರಿಬೇಕಾಗಿತ್ತು. ಅದು ಎಲ್ಲ ಇ ಸಿ ಮೆಂಬರ್ಸಿಗೆ ಕರೆದಿದ್ದೆ. ಅದು ಕಾರಣ ಅಂತಂದರೆ ಮೀಟಿಂಗ್ ಮಾಡೋಕ್ಕೆ ಹೋಗಿಲ್ಲ, ಬೇಡ ಅಲ್ಲೆಲ್ಲ ಹೋದಾಗ ಇಂಥ ಸಂದರ್ಭಗಳಲ್ಲಿ ಮಾಡಬಾರ್ದು, ಯಾಕಂದರೆ ಅಲ್ಲಿ ಆ ಸಮಯದಲ್ಲಿ ಆ ಜಾಗದಲ್ಲಿ ಅಲ್ಲಿ ಮಾತಾಡಿ ಮತ್ತೇನಾರು ಆಗೋದು ಬೇಡ, ಒಂದು ಒಳ್ಳೆಯ ಉದ್ದೇಶದಿಂದ ಮೀಟಿಂಗ್ ಮಾಡಿಲ್ಲ ನಾವು. ನಾವು ಅವತ್ತು ಹೋಗಿದ್ದು ಗೋವಾಕ್ಕೆ ಹೋಗಿದ್ದು ಅವತ್ತು ಮೊದಲನೇ ದಿನನೇ, ಅವತ್ತು twenty ninth twenty seventh ನಾನು ನಾಲ್ಕು ಗಂಟೆ ಐದು ಗಂಟೆ ಅಲ್ಲಿ ಹೋದ್ವಿ ಸರ್.
Twenty seven.
ಹೈಬೀಸ್ ರೆಸಾರ್ಟ್ ಅಂತಂದರೆ ನಾನು ಮಾಡಿದ್ದೆ. ಭಾಳ ಎಲ್ಲ ಸಂತೋಷವಾಗಿ ನಗನಗ್ತಾ ಮಾತಾಡ್ತಾ ಜಾಲಿಯಾಗಿ ಯಾರು ಏನೂ ಇದಿರಲಿಲ್ಲ. ಆಮೇಲೆ ಸತೀಶ್ ಅನ್ನೋ ಒಂದು ವ್ಯಕ್ತಿ ಬಗ್ಗೆ ಒಂದು ಇಂಟ್ರಡಕ್ಷನ್ ಕೊಟ್ಬಿಡ್ತೀನಿ ಫಸ್ಟ್ ಫಸ್ಟ್ ಪಾಯಿಂಟ್. ಅವ್ರು ಈಗಾಗಲೇ ಸಹ ವಾಣಿಜ್ಯ ಮಂಡಳಿಯಲ್ಲಿ ಸಾಕಷ್ಟು ಬಾರಿ ಅವರು ಬೇರೆ ಬೇರೆ ವಿಚಾರದಲ್ಲಿ ಆಂತರಿಕ ಕಲಹಗಳ ಮಾಡಿ ಗಲಾಟೆ ಮಾಡಿದಾಗ ನಾವು ವಾರ್ನಿಂಗ್ ಮೆಮೊ ಕೂಡ ಕೊಟ್ಟಿದ್ವಿ. ಅವ್ರಿಗೆ ಯಾರಿಗೆ ಗಲಾಟೆ ಮಾಡೋದು ಅಂದರೆ ನಮ್ಮ ಸೀನಿಯರ್ ಮೋಸ್ಟ್ ಮೆಂಬರ್ಸ್ ಆದ ನಂದ್ಯಾಳವರು, ನಮ್ಮ ಗುರುಪ್ರಸಾದ್ ಅವರು ಎಲ್ಲ ಇದ್ದರು, ಕೇಶವ ನರಸಿಂಹ ಅವರೆಲ್ಲ ಕೂತ್ಕೊಂಡಾಗ ಒಂದು ಸಲ ಅವತ್ತು ಕೂಡ ಭಾಳ ಎತ್ತರದ ವಾಯ್ಸಲ್ಲಿ ವಾಣಿಜ್ಯ ಮಂಡಳಿ ಹತ್ತು ಹಲವಾರು ವರ್ಷಗಳ ಕಾಲ ಸತತವಾಗಿ ಸೇವೆ ಮಾಡಿ ಕಟ್ಟುವಂಥ ವ್ಯಕ್ತಿಗಳು ಇದುವರೆಗೂ ಯಾರೂ ಮಾತಾಡಿಲ್ಲ. ಮಾತಾಡಿದಾಗ ನಾವು ಅವಾಗೇನೋ ಒಂದು ಸಣ್ಣದಾಗಿ ಮೆಮೊ ಕೊಟ್ಟು ಸ್ಟಾಪ್ ಮಾಡಿ, ಬೇಡ ಇದು ಬುದ್ಧಿ ಹೇಳಿ ಕೇಳಿ ನೋಡಿ, ಸಿನಿಮಾ ರಂಗದ ಎಲ್ಲರೂ ಒಂದೇ, ಎಲ್ಲ ನಿರ್ಮಾಪಕರು ಒಂದೇ, ದೊಡ್ಡವರು ಸಣ್ಣವರೆಲ್ಲ, ನೀವು ಕೂಡ ನನ್ನ ಜೊತೆ ಇದೆಯಾ, ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಎಕ್ಸಿಕ್ಯೂಟಿವ್ ಕಮಿಟಿ ಅಂತ ಹೇಳಿ ಕಳಿಸಿ ಅದನ್ನು ತಿಳಿಗೊಳಿಸಿದೆ. ಅದಾದ ಒಂದು ಹದಿನೈದು ದಿನಗಳಲ್ಲೇ ನಾವು ಆಫೀಸ್ ಬೇರೆ ಮೀಟಿಂಗ್ ಮಾಡ್ಬೇಕಾರೆ, ಮೀಟಿಂಗಲ್ಲಿ ಮಾತಾಡ್ಬೇಕಾದ್ರೆ ನಮ್ಮ ಯಾವುದೋ ಒಂದು ನಮ್ಮ ಇಂಟರ್ನಲ್ ಮ್ಯಾಟ್ರನ್ನ ಡಿಸ್ಕ್ಲೋಸ್ ಮಾಡಿದ್ರು. Being executive committee member should not disclose anything ಅಂತ ನಮ್ಮದೊಂದು ಇದೆ. ಒಂದು ಮೆಸೇಜ್ ಕಳಿಸಿದ್ದನ್ನ ಡಿಸ್ಕ್ಲೋಸ್ ಮಾಡಿಬಿಟ್ಟು ಎಲ್ಲರೂ ಕಟ್ಬಿಟ್ಟು ಅದು ಒಂದು ದೊಡ್ಡ ವಿಚಾರ ಮಾಡಾಕ್ಬಿಟ್ರು. ಯಾವುದೊಂದು bylaw committee formation of bylaw committee with the leadership of ನಮ್ಮ ಕೆ ವಿ ಚಂದ್ರಶೇಖರ್ ಅವರು ಲೀಡರ್ಶಿಪ್, ಅವರು ಅಧ್ಯಕ್ಷತೆ ಮಾಡಿದಾಗ ನಾವು ಮೀಟಿಂಗ್ ಕರೆದ್ವಿ, ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸ್ ಮೀಟಿಂಗ್ ಕರೋಣ ಅಂತ. ಅದನ್ನೆಲ್ಲೂ ಬಹಿರಂಗವಾಗಿ ಕಳ್ಸಂಗಿರಲಿಲ್ಲ. ಅದನ್ನೆಲ್ಲ ಸ್ಪ್ರೆಡ್ ಮಾಡಿ ಎಲ್ಲ ಕಡೆ ಚರ್ಚೆ, ವಾಟ್ಸಪ್ ಚರ್ಚೆ ಮಾಡಿ ಎಲ್ಲ ಆಯಿತು. ಅದಾದಮೇಲೆ ಆದರೂ ಕೂಡ ನಾವು ಏನೂ ಮಾತಾಡಿಲ್ಲ, ಏನೂ ಎಲ್ಲೂ ಏನೂ ಕೇಳಲ್ಲ. ಆವಾಗ ನಮ್ಮ ಟ್ರೆಜರರು ಬಂದಾಗ, ಯಾಕಪ್ಪ ಹಂಗೆ ಮಾಡ್ಸೋಕೋದೆ, ಅದೆಲ್ಲ ಮಾಡಬಾರ್ದಲ್ಲ, ಎಕ್ಸಿಕ್ಯೂಟಿವ್ ಕಮಿಟಿ ಡಿಸ್ಕ್ಲೋಸ್ ಮಾಡಬಾರ್ದು ಅಂತ ಕೇಳಷ್ಟೇ. ಏನೀಗ ನಾನು ಮಾಡಿದೆ, ಏನು ಮಾಡ್ತೀರಾ ನೀವು ಅಂತ ಒಂದು ಗಟ್ಟಿ ವಾಯ್ಸಲ್ಲಿ ನನ್ನ ಮುಂದೆನೇ ಭಾಳ ದೊಡ್ಡ ಮಾತಲ್ಲಿ ಅವರು ಒಂದು ಆಲ್ಮೋಸ್ಟ್ ಏನು ಎದೆ ತಪ್ಪಿಸ್ಕೊಂಡು ಹೊಡೆಯೋ ಥರನೇ ಹೋದಾಗ ಕೂಡ ಅದು ನಾನು ಅವಾಯ್ಡ್ ಮಾಡಿ ಒಂದು ಮೆಮೊ ಇಶ್ಯೂ ಮಾಡಿದ್ವಿ ಲಾಸ್ಟ್ ವೀಕ್, ಒಂದು ಲಾಸ್ಟ್ ಹದಿನೈದು ದಿನ ಆಯ್ತು ಸರ್.
ಮೆಮೊ ಇಶ್ಯೂ ಮಾಡಿದಾಗ ಕೂಡ ಅದಕ್ಕೇನೋ ನಾ ಅದಕ್ಕೊಂದು ಯಾಕೆ ಕೊಡ್ಬೇಕು, ಅವ್ರು ಅವ್ರು ಕೆಲವ್ರು ಹೇಳ್ಕೊಡ್ತಾರಲ್ಲ, ಉದ್ದೇಶಕ್ಕೆ ಮಾಡೋದು, ಇಂಟೆನ್ಷನ್ ಮಾಡೋದು, ಅನ್ಇಂಟೆನ್ಷನ್ ನನಗಂತೂ ಗೊತ್ತಿಲ್ಲ. ವಾಣಿಜ್ಯ ಮಂಡಳಿಗೆ ಅದರ ಆದ ಒಂದು ಗೌರವ ಇದೆ, ಘನತೆ ಇದೆ. ಅದಕ್ಕೆ ಗೌರವ ಘನತೆ ಕುಂದು ಬಂದವ್ರಿಗೆ ಯಾವ ಥರ ನಡೆಸ್ಕೋಬೇಕು ಅನ್ನೋದು ನಮ್ಮದು ಇದೆ. ಇಲ್ಲಿ ಯಾರು ಏನು ಭಯ ಇಲ್ಲ, ಯಾರ್ದು ಭಯನೂ ಇಲ್ಲ ನಮಗೆ. ನಾವು ಏನೋ ಒಂದು ದೊಡ್ಡ ಇದಾಗಿ ಬಿಟ್ಬಿಟ್ಟು ಹೈಡ್ ಹೈಡ್ ಆ್ಯಂಡ್ ಸೀಕ್ ಮಾಡೋದು ವಿಚಾರಗಳೆಲ್ಲ ಅಲ್ಲಿ ಪ್ರವಾಸ ಹೋದಾಗ ಆಯ್ತು. ಅದಾದಮೇಲೆ ಮೆಮೊ ಕೊಟ್ಟರು. ಮೆಮೊ ಕೊಟ್ಟು ಸಾವಿರ ತಪ್ಪಾಯಿತು, ಇನ್ಮೇಲೆ ಇನ್ನು ಮಾಡೋದಿಲ್ಲ, ಕ್ಷಮೆ ಇರಲಿ, ನಾನು ಯಾವುದೇ ಥರ ಆ ಥರ ನಡ್ಕೊಳ್ಳಲ್ಲ ಅಂತ ಆ ಲೆಟ್ರು ಕೂಡ ನಮ್ಮ ಹತ್ರ ಇದೆ. ಲಾಸ್ಟ್ ಕಳೆದ ವಾರ ಕೊಟ್ಟಿದ್ದೆ. ಆದರೂ ಬೇಡ, ಕ್ಲೋಸ್ ಮಾಡಿ ಬೇಡ ಅಂದ್ವಿ. ಕೊನೆಗೆ ಗೋವಾ ಪ್ರ ಪ್ರವಾಸ ಹೋದಾಗ ನಾವೆಲ್ಲ ಚೆನ್ನಾಗಿ ಊಟ ಮಾಡಿದ್ವಿ, ಡಿ ಜೆ ಸಾಂಗ್ಸ್ ಇತ್ತು, ಹಾಡು ಕೇಳಿದ್ವಿ, ಎಲ್ಲರೂ ಅವ್ರ ರೂಮಿಗೆ ಹೋದರು. ನಾನು ಕೂಡ ಅದನ್ನು ಊಟ ಮಾಡ್ತಾಯಿದ್ದೆ. ಅದು ಏಕಾಏಕಿ ಅವ್ರವ್ರು ಏನು ಚರ್ಚೆ ಆಯಿತೋ ನನಗೆ ಗೊತ್ತಿಲ್ಲ, ಏನೂ ಗಲಾಟೆ ಆಗಿಲ್ಲ. ಇದ್ದಕ್ಕಿದ್ದಂಗೆ ಅದು ಬಿಫೋರೇ ಇತ್ತು, ಒಂದು ರುದ್ರಾವತಾರ ನಡೀತಾ ಇತ್ತು. ಊಟ ಮಾಡಬೇಕಾದ್ರೆ ನಾನು ಅವಾಯ್ಡ್ ಮಾಡಿದೆ, ನೋಡು ಹೋಗಿ ಮಲ್ಕೊಂಬಿಡು, ಬೇಡ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ ನಾನು. ಆ ರುದ್ರಾವತಾರ ಬಿಡಿ, ಅದನ್ನು ನಾನು I cannot explain, ನಾನು ಕಣ್ಣಾರು ನೋಡಿರೋದು. ಆ ಸಮಯದ ನಾನು ದಿಗ್ಭ್ರಮೆಗೊಂಡು ನಾನು ಸ್ವಲ್ಪ ಮೌನ ಆದೆ. ನನಗೂ ತುಂಬ ಭಯನೂ ಆಯಿತು. ಭಯ ಅಂದರೆ ಈ ಪ್ರಾಣ ಭಯ ನಮಗೇನಿಲ್ಲ ಬಿಡಿ, ಫೇಸ್ ಮಾಡ್ತೀವಿ, ಅದು ಬೇರೆ ವಿಚಾರ. ಏನಪ್ಪ ಇಷ್ಟು ಜನ ಕರ್ಕೊಂಬಂದು ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಒಂದು ವಾಣಿಜ್ಯ ಮಂಡಳಿಗೆ ಒಂದು ಗೌರವ ಇದ್ದಾಗ ಇಂಥ ಒಂದು ಘಟನೆ ನಡಿಬಾರ್ದು ಅಂತ ನಾನು ಸ್ವಲ್ಪ ನೋವಲ್ಲಿ ನಿಮ್ಗೆ ಯಾರಿಗೂ ಉತ್ತರ ಕೊಟ್ಟಿರಲಿಲ್ಲ. ಅಲ್ಲಿ ಘಟನೆ ಆದಾಗ ಒಬ್ಬ ರಥಾವರ ಚಂದ್ರು ಅಂತ ವ್ಯಕ್ತಿ, ಅವನೊಬ್ಬ ಸೀನಿ ನಮ್ಮ ಮಂಜುನಾಥ್, ರಥಾವರ ಮಂಜುನಾಥ್ ಅಂತ, ಅವರು ಗೋವಾದಲ್ಲೇ ಪ್ರವಾಸದಿದ್ದರು. ನಾವು ಇನ್ವೈಟ್ ಬನ್ನಿ ಅಟೆಂಡ್ ಮಾಡಿ ಅಂತ ಬಂದಿರು. ಅಟೆಂಡ್ ಮಾಡೋಕ್ಕೆ ನಾವು ಇಲ್ಲಿಂದ ಕರ್ಕೊಂಡು ಹೋಗೇನಿರಲಿಲ್ಲ ಅವರಿಗೆ, ಅವರಾಗೆ ಬಂದರು. ಯಾಕಂದರೆ ಈಚ್ ಆ್ಯಂಡ್ ಎವ್ರಿ ವರ್ಡ್ ಸತ್ಯನೇ ಹೇಳ್ತಾ ಇರೋದು, ಯಾವುದೇ ಥರ ನಾವು ಸುಮ್ಮ ಸುಮ್ಮನೆ ಏನೋ ಬೋಗಸ್ ಅಂತ ಹೇಳಲ್ಲ, ಹೇಳ್ತಾ ಇಲ್ಲ. ಅಲ್ಲಿ ಏನಾಯಿತು ಅಂದರೆ, ನಾವು ಯಾವುದೇ ಥರ ವಾಣಿಜ್ಯ ಮಂಡಳಿ ವಿಚಾರ ಆಗಲಿ, ಬೈಲಾದ ವಿಚಾರ ಆಗಲಿ, ನಾವು ಮಾತಾಡೋಕ್ಕೆ ಅಧಿಕಾರ ಇಲ್ಲ.